ಹೋದ್ನಕ ಜಯಣ್ಣ, ಅಯ್ಯೋ ಹೆಣ ತೊಳಿಯಕ ತೋಗು. ಹಾ ನನ್ನ ಮಗ ಎದ್ದೋದನಕ ಏನು ಮಾಡಿದ್ರು ಮನೆ ಬಾಕ್ಲ ಬಿಟ್ಟು ಅಲ್ಲಾಡ್ತಿಲ್ಲ ಕನಕ ಮುಂಡೆ ಮಗ. ಅದಕ್ಕೆ ನಾನು ಇತ್ತಾಗ ಎದ್ದು ಬಂದ್ರೆ ಓದನೇನೋ ನೋಡೋದ ಅಂದ್ಬಿಟ್ಟು ಬಂದೆ ಕರ್ದಿತ್ತಾಗೆ. ಅಲ್ಲ ಕನಕ, ಹೇಳ್ತೀಯಲ್ಲ ನಮ್ಮ ಸುಬ್ಬ ಬಂದ, ನಾನು ಬರೋ ಗಂಟ್ಲುವೆ ಹೇಳ್ತೇವನಿ ಇವನಿಗೆ, ನನ್ನ ಮಗ ಬತ್ತಾನೆ ಸುಮ್ಕಿರು ನಿನಗೆ ಮಾಡ್ತಾನೆ ಗಾಡಿ ಬಿಡಿಸ್ತಾನೆ ಹಂಗೆ ಹಿಂಗೆ ಅಂತ ನಾನಂದರೆ ಬಂದೋನು ಇವನು. ಹಾಂ ಬಾಬಾ ಚೆನ್ನಾಗಿದ್ದೀರಾ, ನಡ್ರಿ ಊಟ ಮಾಡಿ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಕುಂತಾನಲ್ಲಕ್ಕ. ಯಾಕೋ ಬೋಳಿ ಮಗನೇ, ಹಾಂ ನಮ್ಮ ಅವ್ವನಿಗೆ ಯಾಕೆ ಬೋದಿ ನೀನು? ನನ್ನ ತಂಗಿ ಏನು ತಪ್ಪು ಮಾಡಿದ್ಲಿಲ್ಲ, ಇಲ್ದೋದೆ ನಾನು ಹೇಳ್ಬಿಟ್ಟು ನೀನು ನಾನು ತಂಗಿ ಮಾನ ಮರ್ಯಾದೆ ಕಳ್ದೆ ನೀನು ಲೋಪರ್ ಬಡ್ಡಿ ಐದ್ನೆ, ಇಲ್ಲಿ ಯಾಕೆ ಬಂದು ಕುಂತಿದ್ದೀನಿ ನೀನು? ಆವತ್ತೇ ಮುಗ್ದೋಗದೆ ಏಳು ತಿಂಗಳಿಂದನೇ, ಈಗ ನಿನಗೂ ಅವಳಿಗೂ ಏನು ಸಂಬಂಧ ಇದ್ದದ ಬಡ್ಡಿ ಐದ್ನೆ, ಮನೆ ಬಾಕ್ಲಿಂದ ಎದ್ದೋಗೋ ನಿಮ್ಮ ಅವ್ವನ ಅಂತ ಹೋಗಿದ್ದಾನೆ ಬಿಟ್ಟು. ಆ ಬಾವ ಈಗ ಬಂದ್ರ ನಡ್ರಿ ಎದ್ದಿ ಒಳಿಕೆ ಅಂತ ಕುಂತವನೆ. ಇವನು ಕುಣ್ಕೊಂಡು ಕುಡ್ಕೊಂಡು ಬಟ್ಟೆ ಬರೆ ಮೇಕೆಲ್ಲ ಚೆಲ್ಕೊಂಡು ವಾಶ್ ನೋಡಿತಾ ಕೂತವನೆ. ಅವನ್ನ ನಡಿ ಒಳಿಕೆ ಎದ್ದು ನಡೀರಿ ಅಂತ ಕುಂತವನಲ್ಲಕ್ಕ. ನನಗೆ ಹೊತ್ತು ಬಿಡ್ತು ಕನಕ ಕೋಪ. ಅಲ್ಲಕಲ್ಲ ಇದ್ಯಾಕ್ಲೆ ಹಿಂಗೆ ಅಂತಿದ್ದೀನಿ ನೀನು, ಒದ್ದು ಓಡಿಸ್ಲ ಅವನ್ನ ಮನೆಯಿಂದ ಆಚೆಗೆ ಅಂತ ನಾನಂದ್ರೆ ಸುಮ್ಮ ಬಾಯಿ ಮುಚ್ಚು ಕೂತ್ಕೋ ಹಂಗೆ ಹಿಂಗೆ ಅಂತ ನನಗೆ ಅದರ್ಸ್ತಾ ಕುಂತವ್ ನೀನು ಬಾರಿಟ್ಟಕ. ಹಾಂ ಹಿಂಗಕ್ಕ ಬುದ್ಧಿ ಕಲಿಯೋದು. ಅಯ್ಯೋ ಕಾಣೆ ಕಣವ, ಅಯ್ಯೋ ಸುಮ್ಕಿರತ್ತಾಗೆ ಕುಡ್ದು ನಿಂತಾನೆ ಅನ್ಕುಟ್ಟಿ ಏನಕ್ಕ ಈಗ ಆದರ್ಸ್ತೀನಿ ಬದರ್ಸ್ತೀನಿ ಅನ್ಕೊಂಡು ತೊಳ್ಳೆ ಬಿಟ್ಟ. ಏನಾದ್ರು ಹೆಚ್ಚು ಕಮ್ಮಿ ಆಗೋಯ್ತು ನೋಡಪ್ಪ. ಇಲ್ಲಿ ಮನೆ ಬಂದೊಳಿ ಮೈನ ಹೊಡ್ದಾಕೋರು ಬಡ್ದಾಕೋರು ಅಂತ ಅನ್ಸ್ಕೊಂಡಿಯಾ. ಸುಮ್ಕಿರು ಕುಡ್ದೋರು ಕುಟ್ಟಿ ಏನಕ್ಕ, ನೀನು ಜಾಸ್ತಿ ಏನು ಮಾತಾಡಕ್ಕೆ ಹೋಗ್ಬೇಡ. ಕುಡಿದಿದ್ದೆಲ್ಲ ಇಳೀಲಿ, ಇಳಿದ್ಮೇಲೆ ಏನು ನಿನಗೆ ತೊಂದರೆ ಆಗಿರೋದು, ನೀನು ಆವತ್ತು ಯಾಕೆ ನೀನು ನನ್ನ ಮಗಳ ಮೇಲೆ ಇಲ್ದೋದೆ ಅಂತ ಹೇಳ್ದೆ ಅಂದ್ಬಿಟ್ಟು ಅದೇನು ಒಪ್ಸಕ್ಕಾಯ್ತದೆ, ಸುಮ್ಕಿರೋದು ಏನು ಕೇಳಕ್ಕಾಯ್ತದೆ ಅವ್ನು ರೋದ್ನೆಯ. ಈಗ ಯಾಕೆ ಸುಮ್ಮನೆ ಬರೀ ಮಾತು ಯಾಕೆ ಮಾತಾಡಿಯಕ ಏನಕ್ಕ ಅವನಿಗೂ ನಮಗೂ ಮಾತು. ಹಾಂ ನನ್ನ ಮಗಳ ಮೇಲೆ ಇಲ್ದೋದ್ರೆ ಅಂತ ಹೇಳ್ದೆ, ನನ್ನ ಮಗಳಾಗಿರೋದಕ್ಕೆ ಅವ್ನ ಕುಟೆ ಹೊಡೆದಾಡಿ ಬಾಟ ಮಾಡಾಳೆ, ಇನ್ನೊಬ್ಳಾಗಿದ್ರೆ ಕಿತ್ಕೊಂಡು ಓಡ್ ಬರೋಡು ಯಾವತ್ತೋ. ಅಯ್ಯೋ ಸರಿ ಅಣ್ಣ ಸರಿ ಅದಕ್ಕೆ ತಕ್ಕ ಹೋಗಿ ನಾನು ನಿಂತ್ಕೋಬೇಕಲ್ಲ ಅಂದ್ಬಿಟ್ಟು ನನ್ನ ಮಗಳು ಎಷ್ಟು ಕಷ್ಟ ಕೊಟ್ಟರು ಯಾಕ ಆ ಕಣ್ಣಲ್ಲಿ ನಾನೇ ನೋಡಿನಿ ಕಣಕ. ಹನ್ನೆರಡು ವರ್ಷ ಐತಿತ್ತಿಲ್ವಾ, ಇನ್ನೇನು ಸುಬ್ಬನ್ ದಬಾಕಿದ್ನ ಅವ್ಳು ಕೆಂಪಿ ದಬಾಕಿಲ್ಲ ನಂಗೆ ನೋಡ್ಕೊತಿದ್ರ. ಇವತ್ತೇನ ಕಾಸದೆ ಕರಿಮಣಿ ಅದೇ ಅಂತ ನೋಡ್ಕೊತಾರೆ, ಅವತ್ತೇನು ನೋಡ್ಕೊತಿರಕ. ಆಗ ನನ್ನ ಮಗಳು ತಕ ಹೋಗಿ ಸೇರ್ಕೊಂಡೆ ನಾನು. ಐಕ್ಳು ಅವ್ನು ಬಂದ ತಕ್ಷಣ ಮುದ್ರಕೊಂಡು ಮೂಲಕ್ಕೆ ಸೇರ್ಕೊಬಿಡೋ ಕಣಕ. ನನ್ನ ಮಗಳು ಕ್ವಾನೆ ಒಳಗೆ ಕುಕ್ಕೊಂಡಳು, ಎಷ್ಟೇ ಉಗಿದ್ರು ಈಚೆ ಬತ್ತಿತ್ತಿಲ್ಲ. ಹಂಗೆಲ್ಲವ ಇತ್ಕೊಂಡು ನನ್ನ ಮಗಳು ವನವಾಸ ಹತ್ಕೊಂಡು ಬಂದ್ರು ಇವತ್ತು ಇವನು. ನನ್ನ ಮಗಳ ಮೇಲೆ ನನ್ನ ಮಗಳು ಅಂತ ಹೇಳೋದ ಗೊತ್ತಿಲ್ವಾ? ಈಗ ಮನೆ ಮಕ್ಳಿಗೆ ಸಾವು ಈಗ ಕಂಬ್ಳಿನೇ ಇರ್ತಾಳೆ ಅನ್ಕಕ ಯಾರು ಬರ್ತಾರೆ, ಇನ್ನು ನಿನ್ನ ಗಂಡಿದನವ ಅಂತ ಕೇಳ್ಕೊ ಬಂದವ್ರನ್ನ ಅಣ್ಣ ಬಂದ್ರಣ ಬನ್ನಿ ತ ಕೂತ್ಕೊಳ್ಳಿ ನಾಷ್ಟ ಮಾಡಿ ಟೀ ಕುಡೀರಿ ಅನ್ನೋ ತಪ್ಪಕ ಅಂದನೇ ಇದ್ದಾರೆ. ಅಷ್ಟಕ್ಕೆ ನನ್ನ ಮಗಳ ಮೇಲೆ ಇಲ್ದದೆ ನಾನು ಒರೆಸ್ಬಿಟ್ಟು ಇವತ್ತು ನಾನು ಒಬ್ಬ ನಂಬರು ನಂಬ್ತಾರೆ ಬಿಡೋರು ಬಿಡ್ತಾರೆ ಕನಕ. ಹಾಂ ಎಲ್ಲ ಇರಿದ್ರು ಇರ್ಬೋದು ಅನ್ಕೊಳಕ್ಕಿಲ್ವಕ, ಗೊತ್ತಿಲ್ಲದವರು ಗೊತ್ತಿರೋರು ಬಿಡು, ನನ್ನ ಮಗಳು ಅಂತೇಳು ಅಂತ ಇಡೀ ಊರಿಗೆ ಗೊತ್ತು. ಗೊತ್ತಿಲ್ಲದವ್ರು ಏನಂದರು, ಹಾಂ ಇವಳು ಯಾಕೆ ಮನೆ ಒಳಗೆ ಕುಣ್ಸ್ಕೊಂಡು ಕುಂತಿದ್ಲಿ ಇಲ್ದೋದಾಗ ಏನು ಕಾಣ್ದ ನಿಂಗೆ ಆಡ್ತಾ ಇದ್ದಾನೆ ಇವನು ಅಂತ ಅನ್ನಕ್ಕಿಲ್ವಾ ಅನ್ನಕ್ಕಿಲ್ವ ಸಾವಿತ್ರಕ್ಕ? ಹಿಂಗೆಲ್ಲ ನಮ್ಮನ್ನ ಹೊಟ್ಟೆ ಉರ್ಸಿ ನನ್ನ ಮಗಳನ್ನ ನನ್ನ ಮಗಳನ್ನ ಹೊಡ್ದು ಬಡ್ದು ಮಕ ಹೊಡೆದು ಕಳಿಸ್ದೆ. ಬಂದಿದ್ದಕ್ಕೆ ನಾನು ನಾನು ಕೈ ಬಿಟ್ಬಿಟ್ಟಿದ್ರೆ ನನ್ನ ಮಗಳು ಒಳಗೆ ಬಾಯೋ ಬೀಳ್ಬೇಕಾಗಿತ್ತು. ನಾನೇನು ಅವತ್ತು ಅಕ್ಕ ಕಾಸ ಕೊಡ್ತೀನಿ ಅಂತ ನಾನು ಅನ್ನಿಲ್ಲಕ್ಕ, ನನಗೆ ಗೊತ್ತು ಇವು ಸರಿಯಿಲ್ಲ ಮನೆ ಜನಗಳು, ಏನೇನಾದ್ರು ನಾಳೆ ದಿವಸಕ್ಕೆ ಹೆಂಗೆ ಕೊಟ್ಟೆ ಬಿಟ್ಟೆ ಅಂತಾರೆ ಅಂದ್ಬಿಟ್ಟು ನಾನು ಆ ಸುದ್ದಿನೇ ಎತ್ತಿತ್ತಿಲ್ಲಕ್ಕ. ಅವನೇ ಮಾದೇವ ಸುಬ್ಬ ಯಾಕೆ ಕೂತ್ಕೊಂಡಯ್ಯ, ಹತ್ತು ಲಕ್ಷ ದುಡ್ಡು ಕೊಡವ ಮಡಿಕೊಳ್ಳಿ ಚೆನ್ನಾಗಿರ್ಲಿ ಅತ್ತಾಗೆ ಇನ್ನೇನು ಮಾಡಿ ಅಂದ್ಬಿಟ್ಟು ಹಳೆ ಮನೆಗೆ ಬಿಟ್ಬಿಟ್ಟು ಬಂದು ತಾನೆ. ಬಂದ ಮೇಲೆ ಅವತ್ತಿಂದ ಇಲ್ಲಿ ಗಂಟ್ಲು ಅವಳ ಪಡ್ಗ ಅವಳ ಅವಳೆ ಇವನ್ ಪಡ್ಗೆ ಇವನಿದ್ದ. ಇದ್ದಕ್ಕಿದ್ದಂಗೆ ಏನು ಪ್ರೀತಿ ಉಕ್ಕಿ ಹರಿತಿದ್ದ ಅವನಿಗೆ ಎತ್ತಿ ಮೇಲೆ. ಅವತ್ತು ನನ್ನ ಮಗಳನ್ನ ಕಾಲು ಕಾಸಕ್ಕಿಂತ ಕೀಳಾಗಿ ನೋಡ್ಬಿಟ್ಟು ಹೊಡ್ದಿ ಬಡ್ದು ಕಳಿಸ್ಬಿಟ್ಟು ಇವತ್ತು ನನ್ನ ಮನೆಯನ್ನು ನೀನು ಹಾಳು ಮಾಡಿದೆ ಅಂತ ನಾನು ತಗೊಂಡವನಲ್ಲ.
ನನ್ನ ಮಗಳು ಅವನ್ಗಾರ ಎರ್ತಿ ಬೇಡ ಅಂತ ತಳ್ಬಿಟ್ಟ. ನಾನು ಎತ್ತೋಟೆ ಕೇಳ್ತಿದ್ದ. ನನ್ನ ಮನೆ ಬಾಗ್ಲಿಗೆ ಬಂದಾಗ ನನ್ನ ಮಗಳು ಕಷ್ಟ ಅನ್ಕೊಂಡು ಆರು ಕಾಸು ಮೂರು ಕಾಸು ಕೊಟ್ಟು ನೀನು ನೆಮ್ಮದಿಗಿರೋ ಅಂತ ಕಳಿಸಿದ್ಕೆ ಇವತ್ತು ನನ್ನ ಮಗಳು ಅವಳು ಮುಂಚೆಯಾಗಿ ಉಳ್ಕೊಂಡವಳೆ. ಇಲ್ಲಾಂದ್ರೆ ಏನಾರು ಮಾಡ್ಕೊಂಡು ಸಾಯ್ಬೇಕಾಗಿತ್ತದ. ಇಲ್ಲ ಮಗ ಸರಿಲ್ಲ, ಸೊಸೆಯರು ಸರಿಲ್ಲ, ಹೆಂಗಕ್ಕ? ಹಾಂ, ಇವನು ಈಗ ನಾನು ಕೊಡಬಾರ್ದಾಗಿತ್ತು, ಏ ಹೋಗಿ ಸಾಯವು ನೀನು ಅಂದ್ಬಿಟ್ಟು ನಾನು ಕಳಿಸ್ಬಿಡ್ಬೇಕಾಗಿತ್ತು. ಆಗ ಸತ್ತೋದ್ಮೇಲೆ ಇವನು ಇನ್ನೊಂದು ಮದುವೆ ಆಗ ಸರಿಯಾಗಿರೋದಲ್ಲ. ಅದಕ್ಕೆ ಇವನು ಇವತ್ತು ನಾಟಕ ತಕ ಬಂದವನೆ. ನಾನು ಮೇಲೆ ಇರೋದು ಕನಕ ನನ್ನ ಮಗನಿಗೆ ಇಷ್ಟೆಲ್ಲ ಆದ್ರೂ ಅವು ನಮ್ಮ ಸುಬ್ಬನ ಮುಂದ್ಗಡ್ಲೆ ಬೈತಾ ಕುಂತವನೆ ಕನಕ ಚೆನ್ನಾಗಿ. ಅಂತ ಬಡ್ಡೆವು ಇಂಥ ಬಡ್ಡೆವು ಹಂಗೆ ಅಮ್ಮಿ ಬಮ್ಮಿ ಹೋಗಮ್ಮಿ ಅಂತ ಕುಂತವನೆ ನನ್ನ. ಅಯ್ಯೋ ನನ್ನ ಹಾಟ್ಗಳನ್ನೇ ಹೊಡಿತೀನಿ ಬರ್ಲಲ್ಲಿ ಅಂದೆ. ಇವನು ಇವನು ಮುಂದ್ಗಡ್ಲೆ ಬೋದ್ರುವೆ ಯಾಕೆ ಬ ಯಾಕಂಗೆ ಅಂದೀಯ ನೀನು ನಮ್ಮ ಅವನಿಗೆ? ಎದಳ ಬಡ್ಡಿ ಐನೆ ಕಡ್ದೋಗು ಮನೆಯಿಂದ ಆಚೆಗೆ, ನೀನು ಇಲ್ಲಿ ಕುತ್ಕೊಂಡೇನು ಬೊಗಳದ್ ನೀನು ಬಡ್ಡಿ ಐನೆ ನೀನು ಅಂತ ಉಗ್ದಿ ಉಪ್ಪಾಕ್ಬಿಟ್ಟು ಕಳಿಸ್ಬೇಕಾ ಇವನು? ತಿರ್ಗವ ಅವನ ಜೊತೆ ಸೇರ್ಕೋಬೇಕಾ ಇವನು? ಹಾಂ, ಅವನ ಜೊತೆ ಸೇರ್ಕೋಬೇಕಾ ಇವನು? ಸೇರ್ಕೊಬಿಟ್ಟು ನಡ್ರಿ ನಡ್ರಿ ಬಾವ, ಮೊದಲು ಊಟ ಮಾಡಿ ಆಮೇಲೆ ಮಾತಾಡಿವ್ರಿ. ಕುಡಿದ್ಬಿಟ್ಟು ಆಲಾಡ್ತಾವನೆ ಅವನ್ನ ಬಾವ ಗೀವ ಅನ್ಕೊಂಡು ಇವನು ಹಿಂಗವನೆ. ಆ ಮಾದೇವನ್ ಫೋನ್ ಮಾಡು ಮಾಡು ಅಂತ ರಶ್ಮಿಗೆ ಹೇಳ್ತಾವನೆ ಇವನೇ. ಅವಳು ಫೋನ್ ಮಾಡ್ತಾನೆ ಅವಳೆ, ಎತ್ತುತ್ತಿಲ್ಲ ಎತ್ತುತ್ತಿಲ್ಲ ಅಂತ ಅಂತವಳೆ. ಅದನ್ನು ಎತ್ತುತ್ತಿದ್ದಾನೋ ಇಲ್ಲ ಇವಳು ಮಾಡ್ತಿದ್ದಾಳು ಬಿಡ್ತಿದ್ದಾಳು. ನಮ್ಮ ಮನೆ ಜನಗಳು ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತಾರೆ ಅನ್ಕೊಬಿಟ್ಟಿದ್ಯಾಕ? ಎಲ್ಲನೂ ಒಂದೇ ಒಂದು ಗುಂಪಾಗ್ಬಿಟ್ಟಾರೆ ಕನಕ. ನಾನೇ ಒಂದು ಗುಂಪು, ಅವರೇ ಒಂದು ಗುಂಪು. ಗೊತ್ತಾ ಸಾಯ್ತ್ರಕ್ಕ ನಮ್ಮ ಮನೆ ಒಳಗೆ ಹೆಂಗೆ ಹೊಟ್ಟೆ ಉರಿಸ್ತಾರೆ ಅಂದ್ಬಿಟ್ಟು. ಹಾಂ, ನಾನು ಏನಕ್ಕ ಮಾಡಿದೇನೋ ಅನ್ಯಾಯ ಮಾಡಿದನಕ್ಕ ಇವ್ರಿಗೆ. ನನ್ನ ಮಗಳಿಗೆ ದುಡ್ಡು ಕೊಟ್ಟುಟೆ ಕೊಟ್ಟುಟೆ ಅಂದ್ಬಿಟ್ಟು ಇವರೆಲ್ಲ ಹಿಂಗೆ ಜಿದ್ದ ನನ್ನ ಮೇಲೆ ದ್ವೇಷ ಸಾಸ್ಕೊಂಡು ಕೂತ್ಕೊಳ್ಳೋದ ನೋಡು. ಯಾವ ಮಟ್ಟಕ್ಕೆ ಬುದ್ಧಿ ಕಲ್ತಾನೆ ಬಂದವನು. ಎದಳ ಬಡ್ಡಿ ಐದ್ನೆ ಅಂತಂದ್ರೆ ನಾನು ಆಗ ಒಪ್ಕೊಳ್ಳೋನು ನಾನು ಇವನ್ನ. ಹೇಳ್ಬೇಕಾಗಿತ್ತು ಕನಕ, ಅವ್ನು ಕುಡ್ಕ ಬಂದವನ ಯಾಕೆ ಹಿಂಗೆ ಕುಡ್ಕ ಬಂದಿದ್ಯಾ ನೀನು, ನಿನಗೇನು ಕಮ್ಮಿ ಆಗಿದ್ದದು ಯಾಕೆ ಏನೋ ಅಂತ ಕೇಳಬೇಕಾಗಿತ್ತು ಸುಬ್ಬ. ಅದನ್ನ ತಪ್ಪು ಅನ್ನೋಕ್ಕಾಕಿಲ್ಲ. ಹಿಂಗೆ ಕುಡ್ಕ ಬಂದು ಎದೆದ್ರ ಗಡೆನೆ ಹಿಂಗೆ ಬೈತಾ ಇರ್ಬೇಕಾರೆ ಯಾಕೆ ಹಿಂಗೆ ಬೈತಾ ಇದೀಯ ನೀನು, ಏನು ತಪ್ಪಾಗಿದ್ದದು, ನೀನು ಸರಿಯಾಗಿದ್ರೆ ನನ್ನ ತಂಗಿ ಯಾಕೆ ಬೇರೆ ಇರ್ತಿದ್ಲು ಅಂದ್ಬಿಟ್ಟು ಕೇಳಬೇಕಾಗಿತ್ತು. ಕೇಳ್ಬೇಕಾದ ಮಾತೆಯ ಅದನ್ನ ಇವ್ನು ಕೇಳ್ತಾ ಇಲ್ಲ, ಹೇಳ್ತಾವನೆ. ಹಾಂ ನಡ್ರಿ ಬಾಬಾ, ಮೊದಲು ಊಟ ಮಾಡಿ ನಡೀರಿ. ನಾನಲ್ಲ ಅವನ್ನೇನು ಕೇಳಿ ನೀನು ಓಡಿಸ್ಲವ ಅದ್ದಿ, ಅವನ್ನೆಲ್ಲ ನೀನು ಬಾವಾಗಿ ಬಂದಿಯೇ ಅಂದರೆ ನೀನು ಬಾಯ ಮುಚ್ಕೊಂಡು ಕುತ್ಕೊಬಿಡು ಅಂತ ಕುಂತವನೆ. ಅಲ್ಲ ವಾತಾರ ಚೆಂದಾಗೆ ಕುಂತ್ಕೊಂಡು ಮಾತಾಡ್ಕೊ ಹೋಗೋನೆ ಕಣ ಸಾಯ್ತಕ. ಉಂಡವ ತಿಂದವ ಅಂದ್ಬಿಟ್ಟು ಚೆನ್ನಾಗೆ ಮಾತಾಡ್ತಾವನೆ. ಏನೋ ಎರ್ತಿಗೆ ನೈಟಿ ಗಿಟಿ ಬಿಚ್ಚಿಸ್ಬಿಟ್ಟು ಕಳ್ಸದ್ನಲ್ಲ ನಾನು, ನೈಟಿ ಚೆನ್ನಾಗಿ ಕಾಣಕ್ಕಿಲ್ಲ, ಇಕ್ಕ ಬೇಡ ಇಕ್ಕ ಬೇಡ ಅಂದ್ಮೇಲೆ ಇದು ಹೇಳಳ ಅಲೆಯೇ ಹೋಗಿ ಹೇಳ್ಕೊಂಡಿದ್ದಾಳೇನೋ ನೈಟಿಯ ಸೀರೆ ಗೀರೆ ಉಟ್ಕೊಂಡು ಹೋದ್ಲಲ್ಲ ನನಗೆ ಅಂದಲ್ಲ. ನಾನೇನು ಅನ್ನಕ ಚಂದವಕ ಹೇಳಿ ನೀನೆ. ಎಷ್ಟು ಚೆನ್ನಾಗಿ ಗಂಡಸುಗಳು ನಿಂತ್ಕೊಂಡಾರು ಹೋಟ್ಲ್ ಅಂಗಡಿ ತಾವು. ಇವಳು ನೆಟ್ ನೆಟ್ಗೆ ನಿಂತ್ಕೊತಾಳೆ, ಏನು ಸಿ ಮೈಯ ಒತ್ತರಿಸ್ಕೊಂಡು ನಿಂತ್ಕೋಬೇಕು ಅಂದಳೆ, ಏನು ಮೈ ಕಮ್ಮಿಯಾಗಿ ಬಂದಿದ್ದದ. ಈ ಹೋಟ್ಲು ಮಡಗಿದ್ಮೇಲಂತೂ ಬೋಂಡ ಬಜ್ಜಿ ಅದು ಇದು ಅಂತ ತಿಂತಿರೋದೇ, ಬಾಯ ಆಡ್ತಾ ಇರೋದೇ, ಎಷ್ಟು ಹೊತ್ತಲ್ಲಿ ತಿಂತಿರೋದೇ ಕನಕ. ತಿಂದು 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 ಅಡ್ಕಂಡು ಕುಂತಾವಳೆ, ನೆಟ್ ನೆಟ್ಗೆ ನಿಂತ್ಕೊತಾಳೆ. ನೈಟಿ ಕಂಡ್ರುವೆ ಹೊಸ ತಗ್ಗಿ ಬಗ್ಗಿ ನಡೆಯೋದನ್ನಿಕ್ಕಿಲ್ಲ. ಬರೋ ಗಂಡಸ್ರು ಪಂಡ್ಸ್ರು ನೋಡ್ತಾರೆ ಅಂದ್ಬಿಟ್ಟು ನಾನು ಸೀರೆ ಉಟ್ಕೊಂಡಿರ್ಬೇಕು. ಬಡವ ನೀನು ಮುಡ್ದಂಗಿರುವಂತ ಯಾವಾಗ ಹೆಂಗಿದಂಗೆ ಇರ್ಬೇಕಲ್ವ ಇವಳು. ಇವಳು ಆ ಹೋಟ್ಲ್ ಅಂಗಡಿ ಮಾಡ್ಕೊಬಿಟ್ಟಿನಿ ಅಂದ್ಬಿಟ್ಟು ಹೇಳೋರು ಕೇಳೋರಿಲ್ಲ ಅಂದ್ಬಿಟ್ಟು ನೈಟಿ ಸಿಗಿಸ್ಕೊಂಡು ನಿಂತಿಲ್ಲಲ್ಲ, ಆದ್ರ ಸುಮ್ಮನಲ್ಲ ಅದಕ್ಕೆ ಸೀರೆ ಉಟ್ಕೊಂಡು ಹೋಗೋಳಲ್ಲ. ಹೇಳ್ಕೊಟ್ಟಾಳೆ ನಿಮ್ಮ ಹಿಂಗಂದ್ಲು ಹಂಗಂದ್ಲು ಅಂತ. ಇವನು ಅದನ್ನ ಒಂದ್ಸರಿ ಅದು ಮಡಿಕೊಬಿಟ್ಟು ಬಂದ್ಬಿಟ್ಟು ನನ್ನೇ ಬಾಯಿ ಮುಚ್ಚಿಸ್ತಾವನೆ. ಅವ್ರ ಬಾವನ್ನ ಬಂದ್ರು ಬಾವ ಊಟ ಮಾಡಿ ಬಂದ್ರು ಬಾವ ನೀವು ಫಸ್ಟು ಅಂತ ಪೂಸಿ ಮಾಡ್ತಾವನಲ್ಲ ನನ್ನ ಆಟ್ಗಳ. ಎಷ್ಟು ಜಿದ್ದು ಮಡಗಿದಾರಕ್ಕ ಇವರು.
ಹಾಂ, ಮುನ್ಸೊಳಗೆ ವಿಸ ತುಂಬ್ಕೊಂಡಿವ್ರು ನಮ್ಮನ್ನ ಹಿಂಗೆ ಹೊಟ್ಟೆ ಉರಿಸ್ತಾವ್ರಲ್ಲ ಇವರು. ಇರಲಿ ಇರಲಿ, ನಾನು ತೋರ್ಸ್ ನಾನು ಏನು ಅಂದ್ಬಿಟ್ಟು. ಆ ಗೋವಿಂದ ಅವ್ನಿಗೆ ಫೋನ್ ಮಾಡು ಅಂದ್ರೆ ಅವ್ನಿಗೆ ಎತ್ತಕ್ಕಿಲ್ಲ ಅಂತಾರೆ. ಆಮೇಲೆ ಅತ್ತಂಗೆ ಹೇಳ್ದೆ, ಲತಾ ಗೋವಿಂದಂಗೆ ಫೋನ್ ಮಾಡಮಿ ಅಂತಂದರೆ ಎತ್ತತಿಲ್ಲ ಕಣಜಿ, ಸ್ವಿಚ್ ಆಫ್ ಮಾಡ್ಕೊಂಡವ್ರೆ ಅಂತ ಅವಳು ಅಂತಾಳೆ. ಹಾಂ, ಇವು ಮಾದೇವ ನೋಡ್ರಿ ಅವ್ರು ಇವತ್ತು ಬರೋದನ್ನೇ ಕಣೆ, ನಾಳೆಗೆ ಬಂದಾರೇನೋ ಅಂತ ರಶ್ಮಿ ಅಂತಾಳೆ. ಆಮೇಲಿಂದ ಇವನು ಬಂದು ನೋಡಿದ್ರೆ ಇವ್ನು ಹಿಂಗಂತವನೇ. ಅದಕ್ಕೆ ನನಗೂ ನೋಡಿ ನೋಡಿ ಸಾಕಾಗೋಯ್ತು. ಅವ್ನ ಬಾಯ ಹುಳ ಸೂರ್ಯ ಒಸಿ ಬೊಗಳ್ತಾ ಇಲ್ಲ ಕನಕ, ಒಸಿ ಒಂದು ಮಾತಾಡ ಒಂದು ಬಿಡ್ತಾ ಇಲ್ಲ ಕನಕ, ಒಂದು ಮಾತಾಡ ಒಂದು ಬಿಡ್ತಾ ಇಲ್ಲ. ಯಾತ್ರಲ್ಲಾರು ತೆಗ್ದು ಬಾಡ್ದು ಬಿಡೋಣ. ಈ ಚಲಿ ಯಾರು ಇಲ್ವಲ್ಲ ನನ್ನ ಜೊತೆಲಿ ಯಾರಿದ್ದಾರು? ಆಮೇಲೆ ಕುಡ್ಗೆ ಅಂದರೆ ಬಾಟ್ಲು ಗಿಟ್ಲು ಹೊಡ್ಕೊಂಡು ಹೊಟ್ಟೆ ಚುಚ್ಚಿಬಿಟ್ರೆ ಏನಕ್ಕ ಮಾಡೋದು ಅಂತ ಕರ್ನೇಕ್ ನನ್ನ ಮಗನೇ ಕಿತ್ತು ನನ್ನ ಮಗನೇ ಕನಕ ಇವನು, ನಾನು ಸಾಮಾನ್ಯದ ಅನ್ಕೋಬೇಡ. ಅದಕ್ಕೆ ವಯಸ್ಸರು ಬರೋಕಿಲ್ಲ ಅಂದ್ಬಿಟ್ಟು ಎದ್ದಿ ಬತ್ತೇನೆ ಇದೆ ತಗಿ. ಇಲ್ಲ ಅಕ್ಕ, ಅಯ್ಯೋ ಅಲ್ಲಿ ಏನು ಮಾತ ಕೇಳಿ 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 ಕಿವಿ ನೋವು ಬಂದಂಗಾಯ್ತು ಕನಕ. ಅದಕ್ಕೆ ಅತ್ತಗೆ ಎದ್ದಿ ನಿಮ್ಮನ್ನು ಕರೆ ನೀವು ಬರುವೆ ನೀನಾಗಲೇ. ಓ, ನಾನು ಬಂದ ತಕ್ಷಣ ಎದುರ್ಕ ಹೋದ್ರು ಅಂತಾರೆ ಕನಕ. ಅದಕ್ಕೆ ಇಷ್ಟು ಕಂಟ್ಲು ಉಗಿತಿದೆ ನಾನುವೇ. ಇವ್ನು ಬರ್ಲಿ ಅಂತ ಕಾಯ್ತಿದ್ದೆ ಸುಬ್ಬನ. ಯಾರು ಮನೇಲಿ ಗಂಡ ಬಂದ್ರೆ ಎದುರಿಸ್ತಾರೆ, ಎದುರ್ಕೊಂಡು ಹೋಯ್ತಾನೆ ಅಂತ ಅನ್ಕೊಂಡ್ರೆ ಅವರೇ ಬಂದವರೇ ನೊಂಡು ನಡವಳಿಕೆ ಮಾಡ್ತಾರ ಇವರು. ಇವ್ರು ಮಾತಾಡಾರ ಯಾಕೋ ಸರ್ ಬತ್ತಿಲ್ಲ ಅಂದ್ಬಿಟ್ಟು ಎದ್ ಬಂದೆ. ಎಲ್ಲಿದ ಅಕ್ಕ? ಅಯ್ಯೋ ಅಲ್ಲೊಂದು ಕಾಯಿ ಬೀಳ್ತು ಎತ್ಕೊ ಬರ್ತೀನಿ ಅನ್ಕೊ ಹೋಗದೆ. ಇವ್ ನಮ್ಮ ಮತ್ತೆ ಹೋದೆ ತಮ್ಮಣ್ಣದೆಲ್ಲ ಅಲ್ಲಿ ತೆವ್ರಿ ಮೇಲೆ ಸಮಸ್ಯೆ ಅದೇನೋ ಕಾರಣವಿಲ್ಲ ಕಣವ. ನಾನು ಯಾಕೋ ಸರ್ ಬತ್ತಿಲ್ಲ ಅಂದ್ಬಿಟ್ಟು ಎದ್ದಿ ಬಂದೇ ಬಿಟ್ಟೆ ತಗೆ. ಅಯ್ಯೋ ಇನ್ನು ಬೆಳಗ ನಿದ್ದೆ ಕೊಟ್ಟನ ಇಲ್ಲ ಕಣ ಮುಂಡೆ ಮಗ. ಅಲ್ಲ ಕನಕ ಏನಕ್ಕ ಮಾಡೋದು ಸೈತ್ರಕ್ಕ, ಹಿಂಗೆ ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ, ಏನು ಮಾಡೋದು? ಪಟೇಲಪ್ಪ ಅಂತ ಹೋಗಿ ನ್ಯಾಯ ಕೊಡ್ತೀನಿ ಅಂತವನೇ. ಚಂದವಾ ನಾವು ಇಲ್ಲಿ ಗಂಟ್ಲುವೆ ನ್ಯಾಯ ಪಾಯ ಅಂತ ಮಾಡಿಸ್ಕೊಂಡಿಲ್ಲ ನಮ್ಮ ಮುಟ್ಟಿಲಿ, ನಿನಗೆ ಗೊತ್ತು ಹೆಂಗೆ ಮಾಡೋದು ಅಂತ. ಅದು ಬೇರೆ ತಲೆ ಕೆಟ್ಟೋದಂಗೆ ಆಗದ ನನಗೆ. ನೋಡ ಸುಮ್ಕಿರಕ, ಎಣ್ಣೆ ಗಿಣ್ಣೆಲ್ಲ ಇಳೀಲಿ, ಇಳಿದ ಮೇಲೆ ಅದೇನು ಕೇಳಕ್ಕಾಯ್ತು ಸುಮ್ಕಿರು. ತಲೆ ಕೆಡ್ಸ್ಕೊಂಡು ಆ ಕುಡ್ಕುರ್ ಕುಟ್ ನಿಂತ್ಕೊಂಡ್ರೆ ನಮಗೂ ಬುದ್ಧಿ ಇಲ್ಲ ಅಂತಾರೆ ಅಷ್ಟೇ. ಸುಮ್ನಿರು, ಏನು ಮಾತಾಡಕ್ ಹೋಗ್ಬೇಡ ಈಗ. ಈಗ ನಾನೇನಕ್ಕ ಮಾತಾಡಕ್ ಹೋಗನೆ, ನಾನು ಏನು ಮಾತಾಡಕ್ ಹೋಯ್ಕಿಲ್ಲ. ಬಾಯಿಲಿ ಮುನ್ನಾಕ ಆ ಮುಂಡೆ ಮಗ ಸತ್ತೋಗ್ಬಿಟ್ರೆ ಒಳ್ಳೆ ಕೆಲಸ ಕನಕ ಇರೋದಕ್ಕೆ. ಸತ್ತೋಗ್ಬಿಟ್ರೆ ನನ್ನ ಮಗಳು ಹೆಂಗೆ ಗೊತ್ತಾಗೆ ಎಲ್ಲೋ ಖಾರ ಕಳ್ಕೊಂಡು ಹೊತ್ತಾಗ ಹೋಯ್ತಾಳೆ. ಆ ಮುಂಡೆ ಮಗನಿಂದ ನನ್ನ ಮಗಳಿಗೆ ನೆಮ್ಮದಿ ಇಲ್ಲ ಹೋಗು. ಆ ಮುಂಡೆ ಮಗ ಆ ನನ್ನ ಮಗನಿಂದ ನನ್ನ ಮಗಳಿಗೆ ನೆಮ್ಮದಿ ಅನ್ನೋದು ಇಲ್ವಲ್ಲಕ್ಕ. ಕಟ್ಕೊಂತಾವಿಂದ ನಾವು ಹೆಣ್ಣು ಬೀನ್ ಕೊಟ್ಟು ಹೊಡ್ದಾಡಿ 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 ಸಾಕಾಗೋಗಳಕ್ಕ ತೋಗ್ ನನ್ನ ಮಗಳುವೆ. ಸುಮ್ಮನಿರು ಆಯ್ತು, ನೋಡ ಸುಮ್ಕಿರಕ ಮಾದೇವಾಗಿದ್ದೀವೆಲ್ಲ ಬರ್ಲಿ ಮನೆಗೆ, ಅದೇನು ಕೇಳ್ತಾರ ಅವರೇ. ಸುಮ್ಮನಿರು, ನೀನು ಏನು ಮಾತಾಡಕ್ ಹೋಗ್ಬೇಡ. ಕುಡ್ದ್ಗೆ ಅಂದ್ರೆ ಮೇಲಿಂದ ಬಾಟ್ಲು ಗಿಟ್ಲು ಹೊಡ್ಕೊಂಡು ನೀನು ಹೇಳಂಗೆ ಒಟ್ಟು ಗಿಟ್ಟು ತಿವ್ದು ಬಿಟ್ರೆ ಆಮೇಲೆ ಏನು ಮಾಡಿಗೆ? ಅದಕ್ಕೆ ಬಂದೆ ಕನ್ಸಲ್ತ್ರಕ, ಅದಕ್ಕೆ ಬಂದೆ. ನೀನು ಮುಂಡೆ ಕುಡ್ದ್ಗೆ ಅಂದ್ರೆ ಏನು ಚುಚ್ಚು ಕಿಚ್ಬಿಟ್ರು ಒಟ್ಟಿಗೆ ಏನು ಮಾಡೋಣಕ್ಕ? ಇವತ್ತೇ ಈಗಲೇ ಹಿಂಗೆ ನೋಡ್ತಾರೆ ನನ್ನ, ಇನ್ನು ಒಂಟೋಲಿ ಇವಳು ಅಂದ್ಬಿಟ್ಟು ಕಳ್ಸೇ ಬಿಡ್ತಾರೆ ಬೇಕಾರೆ. ಅದಕ್ಕೆ ಈಗ ಯಾಕೆ ಮಾತು ಸುಮ್ಮನಿರೋದು ಅನ್ಕೊಂಡು ಬಂದ್ಬಿಟ್ಟೆ ನಾನು. ಎದುರ್ಕಾಬಿಟ್ಟು ನನಗೆ ಕನಮಿ ಬೊಮ್ಮಿ ಹೋಗಮಿ ಅಂತ ಎರ್ತೀರ್ ಮಾತಾಡ್ಸಕ್ಕೆ ಹಂಗೆ ಮಾತಾಡ್ಸ್ತಾ ಕೂತಾನೆ ಕನಕ ಅವ್ನು ಬಾಯಿ ಮುನ್ನಕ. ಒಂಚೂರು ನಾಳೆ ಬಿಡ್ತಾರೆ ಬಡ್ಡಿ ಬಸುಡಿ ಹಂಗೆ ಹಿಂಗೆ ಅನ್ಕೊಂಡು ಅವ್ನು ಬಾಯಿಗೆ ಹೆಂಗೆ ಬತ್ತಂಗೆ ಬೊಗಳ್ತಾ ಕೂತವನೆ. ಇವರು ನನ್ನ ಮನೇಲಿ ಮೂರು ಜನ ಗಂಡಸ್ರು ಇತ್ಕೊಂಡು, ಮೂರು ಜನಕ್ಕೆ ನಾಲ್ಕು ಜನ ಗಂಡಸ್ರು ಇತ್ಕೊಂಡು ನನಗೆ ಈ ಮಟ್ಟಿಗೆ ಅವ್ನು ಬಂದು ನನ್ನೊಳಗೆ ಬಂದು ನನಗೆ ಹಿಂಗೆ ಹಿಂಗೆ ಆಡ್ತಾ ಕುಂತವನಲ್ಲ, ಎಷ್ಟಾಕದ ಹಾಕ್ಸತ್ತ ನನ್ನ ಆಟ್ಗಳನ್ಗೆ. ಕೇಳೋರು ಕೇಳೋರು ಇಲ್ಲಾಂದ್ರೆ ಹಿಂಗೆ ಎಲ್ಲೋ ಸೈತ್ರಕ ಕೇಳ್ತಾರೆ ಸುಮ್ಕಿರಕ. ಎಲ್ರೂ ಕರ್ದಿ ಕರ್ದಿ ಯಾರು ಬಂಗಕ್ಕೆ ಹೋಗೋರೆ ಕಂಡಿದ್ರೆ ಇವ್ನು ಕುಡ್ಕೊಂಡು ಹಿಂಗೆ ಬತ್ತಾನೆ ಅಂದ್ಬಿಟ್ಟು ಬತ್ತಾರೆ ಸುಮ್ಕಿರು. ನೀನು ಯಾಕೆ ಹಿಂಗೆ ತಲೆಗೆಡ್ಸ್ಕೊಂಡು ಮಾತಾಡ್ತಾರೆ ಸುಮ್ಕಿರು, ಅವ್ರಿಗೇನು ಮಾತು ಬರೋಕಿಲ್ವಾ? ಏನೋ ಕೆಳಗೆ ಸಿದದೇನೋ ಮಾದೇವನ್ಗೆ ಬತ್ತನ್ ಸುಮ್ಕಿರು. ಹಂಗ ಗೋವಿಂದ ಅಂಗಡಿ ತಕಾರ ಹೋಗೋದ ಅನ್ಕಂಡೆ. ಆ ನನ್ನ ಮಗ ತಿಕ್ಕ ಎತ್ತೋಲ್ಲ, ಅವ್ನು ಬರೋಕಿಲ್ಲ ಅವನು, ಅವೆಲ್ಲ ಆಯ್ಕಿಲ್ಲ ಅವನಿಗೆ. ನಮ್ಮ ಮಾದೇವಾಗಿರ್ ಕೇಳೋಣ ಹೆಂಗೋ. ಆ ನನ್ನ ಮಗನ ಇನ್ನೂ ಬಂದೇ ಇಲ್ವಲ್ಲ. ನೋಡ ಸುಮ್ಕಿರು, ಬಂದ್ಗಿಂದ ನೋಡ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.